ಕುಶಾಲನಗರದ 122ನೇ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆ ನಡೆದಿದ್ದು, ಅಧ್ಯಕ್ಷರಾಗಿ ನಾಲ್ಕನೇ ಬಾರಿಗೆ ಟಿ.ಆರ್. ಶರವಣಕುಮಾರ್ ಹಾಗೂ ಉಪಾಧ್ಯಕ್ಷರಾಗಿ ಕೆವಿ ನೇತ್ರಾವತಿ ಅವಿರೋಧವಾಗಿ ಆಯ್ಕೆಗೊಂಡಿದ್ದಾರೆ. ಅಧ್ಯಕ್ಷ ಸ್ಥಾನಕ್ಕೆ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಯಾರೂ ಕೂಡ ನಾಮಪತ್ರ ಸಲ್ಲಿಸದ ಕಾರಣ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಅವಿರೋಧವಾಗಿ ಆಯ್ಕೆಗೊಂಡರು. ನಂತರ ಮಾಧ್ಯಮದೊಂದಿಗೆ ಮಾತನಾಡಿದ ಟಿ.ಆರ್. ಶರವಣಕುಮಾರ್, ಈ ಬಾರಿಯ ಚುನಾವಣೆಯಲ್ಲಿ ಬ್ಯಾಂಕಿನ ಬಗ್ಗೆ ಆರೋಪಗಳು, ಅಪಪ್ರಚಾರಗಳು ನಡೆದಿದ್ದವು. ಆದರೆ ಮತದಾರರು ಅವುಗಳಿಗೆ ಕಿವಿಗೊಡದೆ ನಮ್ಮ ತಂಡದವರನ್ನ ಆಯ್ಕೆ ಮಾಡಿದ್ದಾರೆ ಎಂದರು. ತನ್ನನ್ನ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ ನಿರ್ದೇಶಕರಿಗೆ ಹಾಗೂ ಬ್ಯಾಂಕಿನ ಮತದಾರರಿಗೆ ಧನ್ಯವಾದಗಳನ್ನು ಸಲ್ಲಿಸಿದರು. ಚುನಾವಣಾ ಪ್ರಕ್ರಿಯೆಯನ್ನು ಚುನಾವಣಾಧಿಕಾರಿ ಸಂದೀಪ್ ಅವರು ನಡೆಸಿಕೊಟ್ರು.
ಸರ್, ಹಾಗೆ.
ಅಣ್ಣ, ಅಣ್ಣ, ಅಡ್ಡ ನಿಲ್ಬೇಡ್ರಿ, ದಯವಿಟ್ಟು ಆ ಕಡೆ ಹೋಗಿ.
ಸರ್, ಹಾಗೆ ಹಾಗೆ ಅಲ್ಲೇ.
ಅಣ್ಣ, ಸ್ವಲ್ಪ ಹಿಂದೆ ಬನ್ನಿ.
ನಾರಾಯಣ, ಹಂಗೆ ಹಂಗೆ ಹೋಗಿ. ಸರ್, ಹಂಗೆ ಹೋಗಿ ಹೋಗಿ ಹಾಗೆ ಈ ಕಡೆ.
ಸ್ವಲ್ಪ ಮುಖ ಕಾಣ್ತಿಲ್ಲ.
ಇರ್ಲಿ ಸರ್, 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 ಇರ್ಲಿ ಇರ್ಲಿ ಇರ್ಲಿ, ಒಂದು ನಿಮಿಷ ಸರ್, ಒಂದು ನಿಮಿಷ, ಎಲ್ಲರೂ ಸದಸ್ಯರು ಸೇರ್ಕೊಂಡು.
ಚಿರಸ್ಥಾಯಿಯಾಗಿರುತ್ತೆ. ನಮ್ಮ ಈ ಎರಡು ಸಂಸ್ಥೆಗಳು ಒಂದು ಅಧ್ಯಯನಶೀಲ ಸಂಸ್ಥೆಗಳಾಗ್ತವೆ. ಇವತ್ತು ಯಾಕೆ ಹೇಳ್ತೀನಿ ಅಂತಂದರೆ, ಫಾರಿನ್ ಡೆಲಿಗೇಟ್ಸ್ ಬರ್ತಾರೆ ಬೆಂಗಳೂರಿಗೆ, ಔಟ್ ಆಫ್ ಸ್ಟೇಟಿಂದ ಬರ್ತಾರೆ. ಬೆಂಗಳೂರು ರಿಜಿಸ್ಟರ್ ಆಫೀಸಿಗೆ ಬಂದರೆ ಅವರು ಯಾವ್ದಾದ್ರು ಒಂದು ಒಳ್ಳೆ ಸಂಸ್ಥೆ ಇದ್ದರೆ ಡೈರೆಕ್ಟಾಗಿ ಕಳಿಸ್ತಾರೆ, ಇಂಥ ಸಂಸ್ಥೆಗೆ ಹೋಗಿ ಅಂತ. ನಮ್ಮ ಸಂಸ್ಥೆ ಇನ್ನೊಂದು ಹೆಜ್ಜೆ ಮುಂದೆ ಹೋದರೆ ಬೆಂಗಳೂರಿಗೆ ಹೋದಾಗ ಅವ್ರು ಸಡನ್ನಾಗಿ ಕುಶಾಲನಗರ ನೆನಪಾಗುತ್ತೆ, ಹೋಗಿ ಕುಶಾಲನಗರಕ್ಕೆ. ಯಾರೋ ಒಬ್ಬ ಫಾರಿನ್ ಡೆಲಿಗೇಟ್ ಬಂದು ನಮ್ಮ ಸಂಸ್ಥೆಯಲ್ಲಿ ಇದನ್ನ ಅಭ್ಯಾಸ ಮಾಡ್ಕೊಂಡು ಹೋಗ್ತಾನೆ ಅಂದ್ರೆ ಯಾರಿಗೆ ಸ್ವಾಮಿ ಹೆಮ್ಮೆ? ಶರವಣ ಕುಮಾರ್ ಇರ್ತೀರೋ ಬಿಡ್ತಿರೋ, ಯಾರೋ ಒಬ್ರು ಅಧ್ಯಕ್ಷರಾಗಿರ್ತಾರೆ, ಯಾರಿಗೆ ಹೆಮ್ಮೆ ಇದು? ಕುಶಾಲನಗರಕ್ಕೆ ಹೆಮ್ಮೆ. ಕುಶಾಲನಗರಕ್ಕೆ ಭಾಳ ಹೆಮ್ಮೆಗಳು ಸೇರ್ಕೊಂಡಿದೆ. ಸಹಕಾರ ಕ್ಷೇತ್ರದಲ್ಲಿ ಇವತ್ತು ಮುಂಚೂಣಿಲಿದ್ವಿ. ಇದನ್ನ ನಾವು ಉಳಿಸ್ಕೊಳ್ಬೇಕು. ನಂಬರ್ 1 ಇದ್ದೀವಿ. 3.5 ಸೆಂಟ್ ಜಾಗ ಇತ್ತು ಒಂದು ಕಾಲದಲ್ಲಿ. 60 ಎಕರೆ, 80 ಎಕರೆ ಇರೋ ಅಗ್ರಿಕಲ್ಚರ್ ಸೊಸೈಟಿಗಳು 60 ಲಕ್ಷ, 70 ಲಕ್ಷ ಲಾಭ ಮಾಡ್ಬೇಕಾದ್ರೆ ನನ್ನ ಜೊತೆ ಸಂತೋಷ್ ಕುಮಾರ್ ಅಂತ ಒಬ್ಬ ಒಳ್ಳೆ ಅಧಿಕಾರಿ. ಈ ಬ್ಯಾಂಕಿನ ಇತಿಹಾಸದಲ್ಲಿ ಒಂದು ಒಂದು ಉತ್ಕೃಷ್ಟವಾದ ವರ್ಷ ಆಗಿರುತ್ತೆ. ನಮ್ಮ ಜನ ನಮ್ಗೆ ಸಹಾಯ ಮಾಡಬೇಕು. ಅರ್ಧ ದಾರಿ ಸವಿಸ್ಬಿಟ್ಟಿದ್ವಿ ನಾವು ಬೋರ್ಡ್ ಅವರು. ಒಂದು ಬಹಳ ಉತ್ಕೃಷ್ಟವಾದ ಒಂದು ಶತಮಾನೋತ್ಸವ ಭವನ ತಲೆ ಎತ್ತಿ ನಿಲ್ಲುತ್ತೆ ಕುಶಾಲನಗರದಲ್ಲಿ. ಶರವಣ ಕುಮಾರ್ ಹೆಸರಲ್ಲ, ಶರವಣ ಕುಮಾರ್ ಹೆಸರು ಎಲ್ಲ ಕಲ್ಲಲ್ಲೊಂದು ಸಣ್ಣ ಅಕ್ಷರದಲ್ಲಿರುತ್ತೆ ಅಷ್ಟೇ ಬಿಟ್ಟರೆ ಅದನ್ನು ಉಪಯೋಗಿಸ್ಕೊಳ್ಳೋರೆಲ್ಲರೂ ನಮ್ಮ ಸಂಸ್ಥೆಯ ಸದಸ್ಯರುಗಳು.